ಚನ್ನರಾಜ್ ಹಟ್ಟಿಬಳಿ ಅವರೇ, ಅಪ್ಪಾಸಾಹೇಬ್ ಕುಲಗೋಡೆ ಅವರೇ, ರಾಹುಲ್ ಜಾರಕಿಹೊಳಿ ಅವರೇ, ರಾಜೇಂದ್ರ ಅಂಕಲಿಗೆ ಅವರೇ, ಶಂಕರಗೌಡ ಪಾಟೀಲ್ ಅವರೇ, ಕೃಷ್ಣ ಅನಗೋಳ್ಕರ್ ಅವರೇ, ಬೆಳಗಾವಿ ತಾಲೂಕಿನ ಆಗಮಿಸಿದಂತ ಎಲ್ಲ ಪಿಕೆಪಿಎಸ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿ, ಸರ್ವ ಸದಸ್ಯರು, ತಮಗೆಲ್ಲ ಮತ್ತೊಂದ್ಸಲ ನಾನು ವೈಯಕ್ತಿಕವಾಗಿ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಅತಿಥಿ ಪರವಾಗಿ ಮತ್ತೊಂದ್ಸಲ ತಮ್ಮನ್ನೆಲ್ಲ ಸ್ವಾಗತ ಬಯಸ್ತೇನೆ ನಾನು. ಸೊ ಈಗಾಗಲೇ ಅನೇಕ ವಿಚಾರನ ರಾಜೇಂದ್ರ ಅಂಕಲಿಗೆ ಅವರು ಹೇಳಿದ್ರು, ಚಂದ್ರ ಹಟ್ಟಿಹೊಳಿ ಅವರು ಹೇಳಿದ್ರು. ಅಕ್ಟೋಬರ್ ಹತ್ತೊಂಬತ್ತು ನಡೆಯುವಂತ ಡಿಸಿಸಿ ಬ್ಯಾಂಕಿನ ಚುನಾವಣೆಗೆ ಸೊ ಇವತ್ತು ನಾವೆಲ್ಲ ಕರೆದು, ಯಾಕಂದ್ರೆ ಈಗಾಗಲೇ ಒಂದು ಸಭೆ ನಾವು ಮಾಡಿದ್ದೀವಿ, ಇವತ್ತು ಮತ್ತೊಂದು ಸಭೆ ಕರೆದಿ ತಮ್ಮ ಜೊತೆ ಮತ್ತೊಂದ್ಸಲ ಚರ್ಚೆ ಮಾಡಿ ಎಲ್ಲ ಸಾಧಕ ಬಾಧಕ ನೋಡಿ ಯಾವ ಅಭ್ಯರ್ಥಿನ ಮಾಡಿದ್ರೆ ಇಡೀ ಕ್ಷೇತ್ರದ ಜನರನ್ನ, ಸಂಸ್ಥೆಯನ್ನ, ಅವರೆಲ್ಲ ಎಲ್ಲರನ್ನು ವಿಶ್ವಾಸದಿಂದ ಕರ್ಕೊಂಡು ಹೋಗುವಂತ ಅಭ್ಯರ್ಥಿ ಆಗ್ಬೇಕು. ಯಾಕಂದ್ರೆ ಸೊ ಎಲ್ಲರೂ ನಿಮ್ಮ ಆಶೀರ್ವಾದದಿಂದ, ವೇದಿಕೆ ಮೇಲೆ ಎಲ್ಲರ ಹಿರಿಯರ ಆಶೀರ್ವಾದದಿಂದ, ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವರೆಲ್ಲರ ಆಶೀರ್ವಾದದಿಂದ ಅವಿರೋಧ ಆಗುವಂಥದ್ದು ಎಲ್ಲ ಒಂದು ಲಕ್ಷಣ ಆಗಿಬಿಡ್ತದೆ. ಅವಿರೋಧ ಆಗ್ತೈತಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಬೆಳಗಾವಿ ತಾಲೂಕು ಅವಿರೋಧ ಆದಾಗ, ಯಾಕಂದ್ರೆ ಆದಂತ ಅಭ್ಯರ್ಥಿ ತಮ್ಮನ್ನೆಲ್ಲ ವಿಶ್ವಾಸ ತಗೊಂಡೋಗಿ ಯಾರಿಗೂ ಸಮಸ್ಯೆ ಬರದಂಗ, ರೈತರಿಗೆ ತೊಂದರೆ ಆಗಬಾರ್ದು. ಯಾಕಂದ್ರೆ ಸಂ- ಕೆಲವೊಂದು ವಿಚಾರದಾಗ, ಪತ್ತು ವಿಚಾರದಾಗ ಸಮಸ್ಯೆಗಳು ಬರ್ತಾವ, ಅಂತ ಸಮಸ್ಯೆ ಯಾವುದೂ ಬರಬಾರ್ದು. ಎಲ್ಲರೂ ಎಷ್ಟು ಸೊಸೈಟಿ ಇದಾರೋ ಅವರೆಲ್ಲ ನಮ್ಮವರು, ಅವನ್ನೆಲ್ಲ ಇದು ಮಾಡ್ಕೊಂಡು ಹೋಗ್ಬೇಕಂತೇಳಿ ಅಂತ ಅಭ್ಯರ್ಥಿನ ಆಯ್ಕೆ ಮಾಡಿ.